ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರ ಆತ್ಮಾವಲೋಕನ ಸಭೆ. ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಹಾಗೂ ಧಾರವಾಡ ಗ್ರಾಮೀಣ ಕಾಂಗ್ರೆಸ್ ಸಮಿತಿಗಳ ಸಂಯುಕ್ತ ಆಶ್ರಯದಲ್ಲಿ ಧಾರವಾಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಹಾಗೂ ಕಾರ್ಯಕರ್ತರು ಸಭೆ ಜರುಗಿತು. ಸಭೆಯನ್ನು ಉದ್ದೇಶಿಸಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸದಾನಂದ ಡಗನ್ನವರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್, ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿಯಾದಂಥ ವಿನೋದ್ ಅಸೂಟಿ, ಶಾಸಕರಾದ ಕೋನರೆಡ್ಡಿ, ಮಾಜಿ ಶಾಸಕರಾದ ಎಂಎಸ್ ಅಕ್ಕಿ, ಶ್ರೀಮತಿ ಕುಸುಮಾವತಿ ಶಿವಳ್ಳಿ, ಅನಿಲ್ ಕುಮಾರ್ ಪಾಟೀಲ್, ಇಸ್ಮಾಯಿಲ್ ತಮಟಗಾರ್, ಶಕೀರ್ ಸನದಿ ಹಾಗೂ ಪಕ್ಷದ ಮುಖಂಡರು, ನೂರಾರು ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. News 43 India, Hubballi.
ಎಲ್ಲ ಮುಖಂಡರುಗಳೇ, ಮಾನ್ಯ ಮಂತ್ರಿಗಳೇ, ಜೊತೆಗೆ ನಡೆದಂತೆ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳೇ, ಮಹಿಳಾ ಮುಖಂಡರಿರ್ಬೋದು, ಶಾಸಕರು, ಮಾಜಿ ಶಾಸಕರು, ಪಾಲಿಕೆ ಸದಸ್ಯರು, ಜಿಲ್ಲಾಧ್ಯಕ್ಷರು, ಯುವಕ ಮಿತ್ರರೇ, ಇವತ್ತಿನ ಈ ಸಭೆಯಲ್ಲಿ ಪ್ರಸ್ತಾವಿಕವಾಗಿ ಅಧ್ಯಕ್ಷರು ಮಾತಾಡಿದ್ರೆ ಕೆಲವು ಜನ ಮಾತಾಡಿದರು. ಯಾವ ರೀತಿ ಚುನಾವಣೆಯಲ್ಲಿ ನಾವೆಲ್ಲರೂ ಒಂದಾಗಿ ಒಂದಾಗಿ ದುಡಿದು ಈ ಸಲ ನಾವೇ ಅಭ್ಯರ್ಥಿ, ನಾವು ಒಂದಾಗಿ ದುಡಿದ ಯಾರು ನಾಲ್ಕು ಪದೇ ಆಸೆ ಹೋಗಿದ್ರು ಈ ಕ್ಷೇತ್ರ ಅಧ್ವಾನ ಮಾಡಿದ್ರ ಅವರ ಮನೆಗೆ ಕಳಿಸ್ಬೇಕಂತೇಳಿ ಬಹಳ ಪ್ರಾಮಾಣಿಕವಾಗಿ ಒಂದಾಗಿ ಕೆಲಸ ಮಾಡೀವಿ. ಅದರ ಸಂಕೇತ ಒಂದ್ ಬರೀ ಕೇವಲ 90,000 ನಾವು ಹಿಂದೆ ಬಿದ್ದೇವೆ. 1,10,000 ಮೇಲೆ ಅವ್ರ ಲೀಡ್ ಮುರಿದೇವು ನಾವು. ಇದು ಸಣ್ಣ ಮಾತಲ್ಲ. ಇಂಥ ಗಾಳ್ಯಾಗ ಏನೇನೋ ಅಂದ್ರು, ಏನೇನೋ ಮಾತನಾಡಿದ್ರು, ಏನೇನೋ ಗುಬಿ ಕುಣಿಸಿದ್ರು. ಜೊತೆಗೆ ಅಧ್ಯಕ್ಷ ಹೇಳಿದ್ರು ಪ್ರಸ್ತಾವ ದುಡಿಯಾಕ ಏನೋ ಒಂದು ಪ್ರಕರಣ ಆತ, ನಮ್ಗೆ ಹಿನ್ನಡೆ ಆತು. ಹುಬ್ಬಳ್ಳಿಯಲ್ಲಿ ಒಂದು ಘಟನೆಯಿಂದ ನಮ್ಗೆ ಹಿನ್ನಡೆ ಆತು. ಅವೆಲ್ಲ ಆದ್ಮೇಲೆ ಕೂಡ ನಾವು ಕೇವಲ 45,000 ಹಿಂದಿದ್ದೇವೆ. 95, 90,000 ಅರ್ಧ 45,000. ಇಷ್ಟೆಲ್ಲ ಆಗಿಯೂ ಇಷ್ಟೆಲ್ಲ ಮೀರಿ ನಾವು ದುಡಿದು ಒಬ್ಬ ಯುವ ಅಭ್ಯರ್ಥಿ, ಪಕ್ಷದ ಮುಖಂಡರು, ಒಬ್ಬ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷ, ಒಬ್ಬ ಯುವಕ ಒಳ್ಳೆ ಕೆಲಸಗಾರ ಗುರುತಿಸಿ ನಮ್ಮ ಕಾರ್ಯಕರ್ತ ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೆ ಟಿಕೆಟ್ ಕೊಟ್ಟರು. ಅದೇ ಹಣವಾಗಿ ಎಲ್ಲರೂ ದುಡಿದ್ರಿ. ಬಹಳ ಕ್ಷೇತ್ರದಾಗ ಮೂಲ ಬದಲಾವಣೆ ಆಗ್ಯಾವ. ಉದಾಹರಣೆಗೆ ಕುಂದಗೋಳ ಮತಕ್ಷೇತ್ರ ಕೇವಲ 1600, ಶಿಗ್ಗಾಂವ್ ಮತಕ್ಷೇತ್ರ 9,000 ಲೀಡ್ ಆಗ್ಯಾವೆ. ಬಹಳ ಸಲ ಬದಲಾವಣೆ ಆಗಿದೆ. ಯಾಕ ಕಾರ್ಯಕರ್ತರು ಒಗ್ಗಟ್ಟೆ ದುಡಿದ್ರಿ. ಹುಬ್ಬಳ್ಳಿ ಕೇಂದ್ರ ಮತಕ್ಷೇತ್ರ ಪ್ರಸ್ತಾಪ ಮಾಡಿದ ಅಕ್ಕಾರ ಹುಬ್ಬಳ್ಳಿ ಕೇಂದ್ರ ಮತಕ್ಷೇತ್ರದಾಗ ಈ ಸಲ ಪಾಲಿಕೆ ಸದಸ್ಯರು ಎಲ್ಲರೂ ಒಂದಾಗಿ ಪ್ರತಿಯೊಂದು ಕಾರ್ಯಕರ್ತಾಗ ರ್ಯಾಲಿ ಇರ್ಬೋದು, ತಾವೆಲ್ಲರೂ ಸಾವಿರ ಸಾವಿರ ಗಟ್ಟಲೆ ಜನ ಸೇರ್ಸಿರಿ, ಎಲ್ಲಾ ಪ್ರಯತ್ನ ಮಾಡಿ ನಮ್ ಗ್ಯಾರಂಟಿಗಳ ಕೊಟ್ಟೇವಿ. ಅದ್ರೂ ಕೂಡ ತಾವು ಎಲ್ಲ ಮನವರಿಕೆ ಮಾಡಿ ಪ್ರಯತ್ನ ಮಾಡಿದ್ವಿ. ಆ ದುರದೃಷ್ಟವಶಾತ್ ನಮ್ಮ ಕೈಗೆ ಈ ಸಲ ಅದೇನು ಕೆಲವು ಸಿಗಬೇಕು ಸಿಗಲಿಲ್ಲ. ಅದಕ್ಕೆ ಭಾಳ ಕಾರಣಗಳದಾವ. ಈಗ ಅಕ್ಕ ಹೇಳಿದ್ರೆ ಅದಕ್ಕೆ ಭಾಳ ಕಾರಣಾಂತರದಿಂದ ನಮಗೆ ಸೋಲು ಅನುಭವ ಆತು. ಆದ್ರೆ ಸೋಲಲ್ಲಿದೆ ಯಾಕ ನೀವು ನಿಷ್ಠೆಯಿಂದ ದುಡಿದೇವಿ. ಕೇವಲ 90,000 ಮತ, ಅರ್ಧ 45,000 ಮತಗಳು.
ನೋಡ್ರಿ, ಮಾನ್ಯ ಮಂತ್ರಿಗಳು ಇಲ್ಲಿ ಇದ್ದಂತ ಅಭ್ಯರ್ಥಿ ಅವನು ಎಂದೂ ಟೀಕಾ ಮಾಡಲಿಲ್ಲ. ಯಾಕ? ಮೋದಿನ ಗುರಿಯಾಗಿಟ್ಕೊಂಡು ಆ ಪ್ರತಿ ಬಾರಿ ಹುಬ್ಳಿಗೆ ಬಂದಾಗ ನರೇಂದ್ರ ಮೋದಿ ಅಧ್ವಾನಗಳು ಯಾವ ರೀತಿ ಅವರ ಕಳಪೆ ಸಾಧನೆ, ಅವರ ದುರಾಡಳಿತವನ್ನ ಟೀಕಾ ಮಾಡ್ಕೊಂಡ್ ಬಂದ್ರು. ಯಾಕ? ಜನರು ಈ ಅಭ್ಯರ್ಥಿ ನಾವು ಹೆಸರು ತಗೊಂಡ್ರ ಮತ್ತ ನಾವು ಹೀರೋ ಕನ್ಪ ನರೇಂದ್ರ ಮೋದಿನ ಟೀಕಾ ಮಾಡೋ ಮೂಲಕ, ಅವನ ಗುರಿ ಮಾಡೋ ಮೂಲಕ ನಮ್ಮ ಕಾರ್ಯಕರ್ತರಿಗೆ, ಈ ಭಾಗದ ಜನರಿಗೆ ಆ ಸಂದೇಶ ಕಳಿಸುವಂತ ಪ್ರಯತ್ನ ಮಾಡಿದ್ರು. ನಾವು ವಿಚಾರ ಮಾಡ್ತಿದ್ವಿ, ಮಾನ್ಯ ಮಂತ್ರಿಗಳು ಮೋದಿನ ಇಷ್ಟೊಂದು ಭಯಕತ್ತರಂತೇಳಿ. ಆದ್ರೆ ಆ ಭಯಗಳಿಂದ, ಆ ಟೀಕೆಯಿಂದ ಅದೊಂದು ಏನಂತ ಒಂದು ತಂತ್ರಗಾರಿಕೆ ಇತ್ತು. ಒಂದು ಐದಾರು ತಿಂಗಳಿಂದ ಅವನು ಟೀಕೆ ಮಾಡ್ಕೋ ಮೂಲಕ ಈ ಭಾಗದ ಕಾರ್ಯಕರ್ತ ಬಂಧುಗಳನ್ನ ಅವ್ರ ಹುರಿದುಂಬಿಸೋಣ, ಅವ್ರ ವಿಶ್ವಾಸ ಮೂಡಿಸೋಣ, ಸಾರ್ವಜನಿಕರಿಗೆ ಯಾವ ರೀತಿ ಮೋದಿ ಅವರ ದುರಾಡಳಿತವನ್ನ ಅವ್ರು ಪರಿಚಯಿಸ್ಬೇಕಂತೇಳಿ ಆ ಒಂದು ವ್ಯವಸ್ಥಿತವಾಗಿ ಅವ್ರು ಟೀಕಾ ಪ್ರಹಾರ ಮಾಡ್ಕೊಂಡು ಬಂದ್ರು. ನಾವು ಕೂಡ ಕಾರ್ಯಕರ್ತರು ಬಂದ್ರು, ತಾವು ಕೆಲಸ ಮಾಡಿದ್ರಿ. ತಮ್ಮೆಲ್ಲರ ಪರವಾಗಿ ಕೋನರೆಡ್ಡಿ ಸ್ವಾಗತ ಮಾಡ್ತೀವಿ. ತಾವು ಕೂಡ ಕೆಲಸ ಮಾಡಿದ್ರಿ. ಆದ್ರೆ ಬಂಧುಗಳೇ, ನಾವು ಹಿಂದಿನ ಆತಿಗೆ ಮುಂದಿನ ವಿಚಾರ ಮಾಡಬೇಕು. ಕೆಲವೇ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರ್ತಾವ. ಯಾಕಂದ್ರೆ ಅದಕ್ಕೆ ತಾವು ತಯಾರಾಗಬೇಕು. ಗ್ರಾಮೀಣ ಪ್ರದೇಶದಾಗ ಸಾಕಷ್ಟು ಯುವಕರು ತಾವು ದುಡಿದ್ರ ಪಕ್ಷಕ್ಕೆ ತಮ್ಮ ಕಾಲ ಬಂದೈತಿ. ಗ್ರಾಮ ಪಂಚಾಯತಿ ಗೆದ್ದಿರಿ, ಆದೀಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ನಾವು ತಯಾರಾಗಬೇಕು. ಮತ್ತ ನಾವು ಒಂದದೇವೆ, ನಮ್ಮ ಶಕ್ತಿ ಐತಿ. ಮತ್ತೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಗೆಲ್ಲುವ ಮೂಲಕ ನಮ್ಮ ಶಕ್ತಿ ಸಾಮರ್ಥ್ಯ ತೋರಿಸುವಂತ ಕೆಲಸ ನಾವು ನೀವು ಮಾಡೋದು ಬಂಧುಗಳೇ. ಅದ್ರ ಜೊತೆಗೆ ಶಿಗ್ಗಾಂವ್ ಮತಕ್ಷೇತ್ರ ಉಪಚುನಾವಣೆ ಕೆಲವೇ ದಿನಗಳಲ್ಲಿ ಅದು ಕೂಡ ಉಪಚುನಾವಣೆ ಬರುತ್ತೆ. ಅದಕ್ಕೆ ದಯಮಾಡಿ ತಾವು ಯಾರು ಅಧೈರ್ಯ ಆಗದ ಒಂದಾಗಿ ಕಾಂಗ್ರೆಸ್ ಪಕ್ಷದ ಶಕ್ತಿಯನ್ನ ಮತ್ತೆ ಈ ಭಾಗ ನಾವು ಒಂದದೇವಿ, ನಮ್ಮ ಶಕ್ತಿ ಐತಿ. ಯಾವ ರೀತಿ ನಮ್ಮ ಮುಖಂಡರು ಅವು ಐದು ಗ್ಯಾರಂಟಿಗಳು ಯಾಕೆ ಕೊಟ್ಟಪ್ಪ ಅಂದ್ರ ನಮ್ಮ ಸಾರ್ವಜನಿಕ ಬಂಧುಗಳಿಗೆ ರಾಜಕೀಯವಾಗಿ ಅಲ್ಲ, ಅವರ ಕಷ್ಟ ಕಾಲಕ್ಕೆ ಆಗ ನಾವು ಕೊಟ್ಟಿದ್ದು. ನಾ ದಯಮಾಡಿ ಅಧ್ಯಕ್ಷರಿಗೆ ವಿನಂತಿ ಮಾಡ್ಕೊತೀನಿ, ಇಬ್ಬರು ಅಧ್ಯಕ್ಷರಿಗೆ ನಾವು ದಯಮಾಡಿ ಅವ್ರು ಠರಾವ್ ಮಾಡ್ಬೇಕು. ಇವತ್ತು ಏನ್ ಠರಾವಪ್ಪ ಅಂದ್ರ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪ ಮುಖ್ಯಮಂತ್ರಿಗಳಿಗೆ, ಕೆಪಿಸಿಸಿ ಅಧ್ಯಕ್ಷರಿಗೆ ಆ ಠರಾವ್ ಕಳಿಸ್ಕೊಡೋದು. ಯಾವುದೇ ಕಾರಣಕ್ಕೂ ಏನ ಬಡವರಿಗೆ ತಾವು ಅದನ್ನ ಅವ್ರ ಜೀವನೋಪಾಯಕ್ಕೆ 5 ಗ್ಯಾರಂಟಿ ಕೊಟ್ಟಿರಿ, ಯಾವುದೇ ಕಾರಣಕ್ಕೂ ಅವ್ರು ಬಂದ್ ಮಾಡಬಾರ್ದು, ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳಿ ಆ ಠರಾವ್ ಪಾಸ್ ಮಾಡುವ ಮೂಲಕ ಮುಖ್ಯಮಂತ್ರಿಗಳಿಗೆ ಅಧ್ಯಕ್ಷರಿಗೆ ಕಳಿಸ್ಕೊಡೋದು ಹೇಳ್ಕೊಂಡು ಮತ್ತೊಮ್ಮೆ ನೆರೆದಂತ ಎಲ್ಲ ಕಾರ್ಯಕರ್ತ ಬಂಧುಗಳೇ, ತಾವು ಮತ್ತೊಮ್ಮೆ ಬಂದು ಶಕ್ತಿಯನ್ನ ತೋರಿಸಿರಿ, ಎಲ್ಲರೂ ಒಂದಾಗಿರುವಂತ ತಮ್ಮಲ್ಲಿ ಕೇಳ್ಕೊಂಡು ಮಾತಾಡೋ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಅಧ್ಯಕ್ಷರಿಗೆ, ಮಂತ್ರಿಗಳಿಗೆ, ತಮ್ಮೆಲ್ಲರಿಗೂ ವಂದಿಸಿ ಶುಭ ಕೋರಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.